ಹೌದು ನಿಜ, ಮಯೂರಿ ನಾವು ಅಂದುಕೊಂಡಂತೆ ಪಾಪದ ಹುಡುಗಿಯಲ್ಲ. ನಾನು ಒಂದಿಷ್ಟು ಜನರನ್ನು ಅವಳ ಬಗ್ಗೆ ಗೂಢಚಾರಿಕೆ ಮಾಡಲು ಬಿಟ್ಟಿದ್ದೆ. ಆಗ ಗೊತ್ತಾಗಿದ್ದು ಈ ಹುಡುಗಿ ಶ್ರೀಮಂತ ಹುಡುಗರ ಜೊತೆ ಸ್ನೇಹ ಪ್ರೀತಿ ಅಂತ ನಾಟಕವಾಡಿ ಮೋಸ ಮಾಡುತ್ತಾಳೆ ಅಂತ ದುಃಖದಲ್ಲಿ ಹೇಳುವ ಹಾಗೆ ಮಾತನಾಡಿದ ಆರ್ಯ. ನನಗೆ ಅವಳನ್ನು ನೋಡಿದರೆ ಹಾಗನಿಸುವುದಿಲ್ಲ, ಅನುಮಾನದಿಂದ ನುಡಿದಳು ನಯನ. ನನಗೂ ಇದೆಲ್ಲ ನಿಜ ಅಂತ ಅನಿಸಲಿಲ್ಲ. ಆದರೆ ಪತ್ತಿದಾರರು ಹೇಳುವುದು ಎಂದೂ ಸುಳ್ಳಾಗುವುದಿಲ್ಲ. ಪ್ಲೀಸ್ ನಯನ, ನನ್ನ ತಮ್ಮನನ್ನು ಮಯೂರಿಯಿಂದ ಬೇರೆ ಮಾಡು, ಅವಳ ಕೈಗಳನ್ನು ಹಿಡಿದು ಬೇಡಿಕೊಂಡ. ಓಕೆ, ನಾನೊಮ್ಮೆ ವಿಕ್ರಮ್ನ ಜೊತೆ ಮಾತಾಡಿ ನೋಡ್ತೀನಿ, ಅವನ ಕೈಗಳಿಂದ ತನ್ನ ಕೈ ಬಿಡಿಸಿಕೊಂಡು ಹೇಳಿದಳು. ಮಾತಾಡೋದು ಬೇಡ, ಅವನು ನಂಬೋದಿಲ್ಲ, ಅವಳ ಪ್ರೀತಿಯಲ್ಲಿ ಕುರುಡನಾಗಿದ್ದಾನೆ ಅವನು ಹೇಳಿದ್ದ. ಎಲ್ಲಿ ತನ್ನ ನಾಟಕ ಬಯಲಾಗುತ್ತೋ ಎಂಬ ಭಯದಿಂದ. ಹಾಗಾದರೆ ನಾನೇನು ಮಾಡಬೇಕು, ನೀನು ಹೇಳು ಏನೆಂದು ಅರ್ಥವಾಗದೆ ಅವನನ್ನೇ ಮರಳಿ ಕೇಳಿದಳು ನಯನ. ನೀನು ಮಯೂರಿಯನ್ನು ವಿಕ್ರಮ್ನಿಂದ ದೂರ ಮಾಡಬೇಕು. ವಿಕ್ರಮ್ಗೆ ಅವಳ ಬಗ್ಗೆ ನಿಧಾನವಾಗಿ ಈ ವಿಷಯವನ್ನು ಹೇಳಿ ಒಟ್ಟಿನಲ್ಲಿ ಅವರು ದೂರವಾಗಬೇಕು. ತನ್ನ ಯೋಜನೆಯನ್ನು ನೀಟಾಗಿ ಅವಳ ಮುಂದೆ ಪ್ರಸ್ತುತಪಡಿಸಿದ ಆರ್ಯ. ಸರಿ, ಅವಳು ಒಪ್ಪಿಕೊಂಡಾಗ ಅವನಿಗಾದ ಸಂತೋಷ ಅಷ್ಟಿಷ್ಟಲ್ಲ. Thanks ನಯನ ಎಂದವನು ಸಂತಸದಿಂದ ಅಲ್ಲಿಂದ ಎದ್ದು ಹೋದ ಆರ್ಯ. ತಾನಂದುಕೊಂಡಂತೆ ಎಲ್ಲವೂ ನಡೀತಾ ಇದೆ. ಇನ್ನು ಮಯೂರಿ ವಿಕ್ರಮ್ನಿಂದ ದೂರ ಹೋದಂತೆ ಲೆಕ್ಕ. ಅವನ ಯೋಚನೆಗಳಿಗೆ ಅಂತ್ಯವಿಲ್ಲ. ಇಷ್ಟು ಹೊತ್ತಿನಿಂದ ಕಾಲ್ನಲ್ಲಿ ಇದ್ದ ನಡೆದ ಸಂಭಾಷಣೆಯನ್ನು ಕೇಳಿಸಿಕೊಂಡಿದ್ದ Vikram, okay Nayana, call cut ಮಾಡು, ನಾನು ನೋಡ್ಕೊತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಆರ್ಯ ಏಕಾಏಕಿ ಮಾತನಾಡಬೇಕು ಎಂದು ಕರೆದಾಗ ನಯನಾಗೆ ಅನುಮಾನ ಬಂದು ವಿಕ್ರಮ್ನ ಬಳಿ ಈ ಕುರಿತು ಮಾತನಾಡಿದಳು. ಅದರಂತೆ ಆರ್ಯನ ಜೊತೆ ಮಾತನಾಡುವ ಮೊದಲೇ ವಿಕ್ರಮ್ಗೆ ಕಾಲ್ ಮಾಡಿ ಮೊಬೈಲನ್ನು ಬ್ಯಾಗ್ನಲ್ಲಿ ಹಾಕಿದ್ದಳು. ಇವರ ಸಂಭಾಷಣೆಯನ್ನು ಪೂರ್ತಿಯಾಗಿ ಕೇಳಿಸಿಕೊಂಡಿದ್ದ ವಿಕ್ರಮ್ಗೆ ಆರ್ಯನ ಮೇಲೆ ಕೋಪಗಿಂತ ಹೆಚ್ಚಾಗಿ ಹೇಸಿಗೆ ಹುಟ್ಟಿತು. ಒಬ್ಬ ಅಣ್ಣ ಹೀಗೂ ಇರಬಹುದೇ ಎಂದು. ಆರ್ಯ ವಿಕ್ರಮ್ ಮಯೂರಿ ಬೇರೆ ಹಾಕ್ತಾರೆ ಎಂಬ ಖುಷಿಯಲ್ಲಿ ಕಾರು ಓಡಿಸಿಕೊಂಡು ಬರುವಾಗ ಹಠಾತ್ತನೆ ಒಂದು ಬೈಕ್ ಅವನ ಕಾರಿಗೆ ಅಡ್ಡ ಬಂದಿತು. ಆಕ್ಸಿಡೆಂಟ್ ತಪ್ಪಿಸುವ ಸಲುವಾಗಿ ಕಾರನ್ನು ಎಡಕ್ಕೆ ತಿರುಗಿಸಿದಾಗ ನೇರವಾಗಿ ಹೋಗಿ ಇನ್ನೊಂದು ಕಾರಿಗೆ ಬಡಿದಿತ್ತು. ಒಡೆದ ರಭಸಕ್ಕೆ ಕಾರು ಪಲ್ಟಿಯಾಗಿ ಹಾರಿ ರೋಡಿಗೆ ಬಿತ್ತು. ಆರ್ಯ ಹಣೆಯಿಂದ ರಕ್ತ ಜಿನುಗಿತು. ಕೆಲವೊಮ್ಮೆ ತನ್ನ ಅತಿಯಾದ ದುರಹಂಕಾರ ನಮ್ಮ ಜೀವಕ್ಕೆ ಕೇಡು ತರುತ್ತೆ ಎನ್ನೋದು ಸುಳ್ಳಲ್ಲ. ಅತಿಯಾದ ಹೊಟ್ಟೆಕಿಚ್ಚು, ಮತ್ಸರ, ಕೋಪ, ಕಪಟ, ಮೋಸ ಒಂದಲ್ಲ ಒಂದು ದಿನ ನಮ್ಮನ್ನು ಎಡಬಿಡದೆ ಪೀಡಿಸುತ್ತೆ ಎನ್ನುವುದಕ್ಕೆ ಉದಾಹರಣೆ ಆರ್ಯ. ಆರ್ಯನನ್ನು ಹಾಕಿಕೊಂಡು ಹೊರಟಾಗ ಟ್ರಾಫಿಕ್ ಹೆಚ್ಚಿತ್ತು. ಕೆಟ್ಟವನು ಒಳ್ಳೆಯವನು, ಒಂದು ಜೀವ ಉಳಿಸಲು ಆಂಬುಲೆನ್ಸ್ ಡ್ರೈವರ್ ತನ್ನ ಜೀವ ಪಣಕ್ಕಿಟ್ಟು ಗಾಡಿ ಓಡಿಸುತ್ತಾನೆ. ನಿಜವಾದ ಹೀರೋ ಇವನೇ. ಹಾಸ್ಪಿಟಲ್ಗೆ ಬಂದು ತಲುಪುವಾಗ ಆರ್ಯನ ಉಸಿರು ತೀವ್ರವಾಗಿ ಅವನ ಜೀವದೊಂದಿಗೆ ಆಟವಾಡುತ್ತಿದೆ. ರಕ್ತ ದೇಹದಿಂದ ಕಡಿಮೆಯಾಗುತ್ತಲೇ ಇದೆ. ಜೀವನ್ಮರಣ ಹೋರಾಟದಲ್ಲಿ ವಿಜಯ ಆರ್ಯನ ಪಾಲಾಗುತ್ತಾ ಅಥವಾ ಕರ್ಮದ ಕೈ ಮೇಲಾಗುತ್ತಾ ವಿಧಿ ಅವನ ಹಣೆ ಬರಹದಲ್ಲಿ ಏನು ಬರೆಯಲಿದೆಯೋ ನೋಡಬೇಕಿದೆ. ಒಂದೇ ಸಮನೆ ಮಯೂರಿ ಬಾಗಿಲು ತೆರೆ ಎಂದು ಹೊರಗಿನಿಂದ ಕೂಗುತ್ತಿರುವ ಭುವನ ದನಿಗೆ ನಗುತ್ತಾ ಓಡಿ ಬಂದು ಬಾಗಿಲು ತೆರೆದಳು ಮಯೂರಿ.
ಹಬ್ಬ, ಎಷ್ಟು ದಿನ ಆಯಿತು ನಿನ್ನನ್ನು ನೋಡದೆ ಎಂದು ತಬ್ಬಿಕೊಂಡರು ಗೆಳತಿಯರು. ಆಕಾಶ್ ಹೇಗಿದ್ದೀರಾ? ಆಂಟಿ ಹೇಗಿದ್ದೀರಾ? ಶಿವಾನಿಯಲ್ಲಿ? ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳಿದಾಗ ನಗುತ್ತಾ, ನಾನು ಚೆನ್ನಾಗಿದ್ದೇನೆ ಮಯೂರಿ, ನೀವು ಹೇಗಿದ್ದೀರಿ? ಅಮ್ಮ ಚೆನ್ನಾಗಿದ್ದಾರೆ, ಮಗಳಿಗೆ ಸ್ಕೂಲ್ ಇದೆ, ಅದಕ್ಕೆ ಕರೆದುಕೊಂಡು ಬರಲು ಆಗಲಿಲ್ಲ, ಇನ್ನೊಮ್ಮೆ ಬರುವಾಗ ಖಂಡಿತ ಕರೆತರುವ ಎಂದಾಗ ಅವನ ಮಾತಿಗೆ ಸರಿ ಎಂದು ತಲೆಹಾಡಿಸಿ ಭುವನಾಳ ಕೈ ಹಿಡಿದು ಸೋಫಾದ ಮೇಲೆ ಕೂರಿಸಿದಳು ಮಯೂರಿ. ಗೆಳತಿಯರಿಬ್ಬರು ಹರಟೆಯಲ್ಲಿ ಮುಳುಗಿರುವಾಗ ವೈದೇಹಿಯವರು ಬಂದು ಎಲ್ಲರಿಗೂ ಟೀ ಸಪ್ಲೈ ಮಾಡಿ ಆಕಾಶ್ನನ್ನು ಮಾತನಾಡಿಸುತ್ತಾ ಕೂತರು. ಅಂದ ಹಾಗೆ ಬಂದ ವಿಷಯವೇ ಹೇಳಲಿಲ್ಲ ಮಯೂರಿ. ಮುಂದಿನ ಸೋಮವಾರ ನನ್ನ ಮಗಳು ಶಿವಾನಿಯ ಬರ್ತ್ಡೇ ಇದೆ, ಸಣ್ಣದಾಗಿ ಫಂಕ್ಷನ್ ಇಟ್ಟುಕೊಂಡಿದ್ದೇವೆ, ನೀವೆಲ್ಲರೂ ಬರಬೇಕು ಕಣೆ. ಹಾಗೆ ಲಾವಣ್ಯಾಗೂ ಹೇಳಿಬಿಡು, ಏನೋ ಎಂಗೇಜ್ಮೆಂಟ್ ಆಯಿತು ಅಂತ ಕೇಳಲ್ಪಟ್ಟೆ, ನಿಜವೇನೆ? ಭುವನ ಮಯೂರಿಯ ಕೈ ಹಿಡಿದು ನೋಡಿ, ಹೋ ನಿಜ ಅಂತಾಯಿತು, ಒಂದು ಮಾತು ಹೇಳೋದಲ್ಲವೇನೆ? ಬೇಸರಗೊಂಡ ಗೆಳತಿಯನ್ನು ಸಮಾಧಾನಿಸಲು, ಸಾರಿ ಕಣೆ, ಅರ್ಜೆಂಟ್ನಲ್ಲಿ ಎಂಗೇಜ್ಮೆಂಟ್ ಆಯಿತು, ಮದುವೆಗೆ ಕರೆಯುತ್ತೇನೆ ಬಿಡು ಎಂದವಳ ತಲೆಗೆ ಮೊಟಕಿದಳು ಭುವನ. ಮದುವೆಗೆ ಕರೆಯಲೇಬೇಕು, ಇಲ್ಲ ಅಂದರೆ ನೋಡು ಎಂದು ತೋರು ಬೆರಳು ಹಿಡಿದು ಗದರಿದಾಗ ನಗುತ್ತಲೇ ಸರಿ ಆಯ್ತಮ್ಮ ಎಂದಳು ಮಯೂರಿ. ಒತ್ತಾಯ ಮಾಡಿ ಇಬ್ಬರು ಊಟ ಮುಗಿಸಿ ಹೋಗುವಂತೆ ಮಾಡಿದ ಮಯೂರಿ ಕೊನೆಯದಾಗಿ ಗೆಳತಿಯನ್ನು ಅಪ್ಪಿಕೊಂಡು, I am so happy, ನೀನು ಹೀಗೆ ನಗುತ್ತಾ ಇರಬೇಕು, ಮತ್ತೆ ಸಿಗೋ ಇದನ್ನು ಶಿವಾನಿಗೆ ಕೊಡು ಎಂದ ಮಯೂರಿ ಆಕಾಶ್ನ ಕಡೆಗೆ ತಿರುಗಿ, ನನ್ನ ಫ್ರೆಂಡ್ ಚೆನ್ನಾಗಿ ನೋಡಿಕೊಳ್ಳಿ ಎಂದು ಬೇಕಂತಲೇ ಗದರುವ ದನಿಯಲ್ಲಿ ಹೇಳಿ ಮತ್ತೆ ನಕ್ಕಳು. ಆಕಾಶ್ ಭುವನ ಕುಳಿತಿದ್ದ ಕಾರು ಕಣ್ಣಿಂದ ಮರೆಯಾಗುವವರೆಗೆ ನೋಡುತ್ತಾ ನಿಂತ ಮಯೂರಿ ಖುಷಿಯಿಂದ ಮನೆಯೊಳಗೆ ಬಂದಳು. ನೀನು ಭುವನ ಒಂದೇ ಪ್ರಾಯದವರು, ಅವಳಿಗೆ ಮದುವೆಯಾಗಿ ಈಗ ಮಗುವೂ ಆಗಿದೆ, ನೀನು ಯಾವಾಗ ಮದುವೆಯಾಗುವುದು? ವೈದೇಹಿಯವರ ಪ್ರಶ್ನೆ. ಅಮ್ಮ, ನಾನೇನು ಆಂಟಿ ಆಗಿಲ್ಲ, ಜಸ್ಟ್ 26 ಅಷ್ಟೆ ಎಂದು ರಾಗವಾಗಿ ಹೇಳಿದವಳ ತಲೆ ಸವರಿ, ಹೌದೌದು, ನಿನ್ನ ಹೀಗೆ ಬಿಟ್ಟರೆ 30 ದಾಟಿದರೂ ಮದುವೆ ಆಗೋದಿಲ್ಲ, ಆದಷ್ಟು ಬೇಗ ವಿಕ್ರಮ್ನ ಜೊತೆ ಮಾತಾಡಿ ನಿನ್ನ ಕೊರಳಿಗೆ ತಾಳಿ ಹಾಕಿಸಬೇಕು. ವೈದೇಹಿಯವರ ಮಾತಿಗೆ ಅಮ್ಮ ಎಂದು ರಾಗ ಹಾಡಲು ಹೊರಟವಳ ಹೆಗಲಿಗೆ ಪುಟ್ಟ ಏಟು ಹಾಕಿ, ಅಮ್ಮ ಅನ್ನೋದೆಲ್ಲ ಮುಗಿಯಿತು, ಇನ್ನು ಮುಂದೆ ಮೊಮ್ಮಕ್ಕಳ ಬಾಯಲ್ಲಿ ಅಜ್ಜಿ ಅಂತ ಕೇಳೋ ವಯಸ್ಸು ನನ್ನದು. ಅವರ ಮಾತಿಗೆ ನಾಚುತ್ತ, ಚೀ ಹೋಗಮ್ಮ, ಏನೇನೋ ಹೇಳ್ತೀಯ ಎಂದು ರೂಮಿಗೆ ಓಡಿ ಹೋದವಳನ್ನು ನೋಡಿ ನಕ್ಕರು ವೈದೇಹಿ. ಡಾಕ್ಟರ್ ಪ್ರಯತ್ನದಿಂದ ಆರ್ಯ ಸಾವಿನ ದವಡೆಯಿಂದ ಪಾರಾಗಿದ್ದ. ಪ್ರಜ್ಞೆ ಇನ್ನೂ ಬಂದಿರಲಿಲ್ಲ. ಅವನನ್ನು ಇಟ್ಟಿರುವ ರೂಮಿನ ಹೊರಗೆ ಕುಳಿತಿರುವ ವಿಕ್ರಮ್, ಲಾವಣ್ಯ, ಪರಿಮಳ, ಸತ್ಯ ಅವರ ಮುಖದಲ್ಲಿ ಆತಂಕವಿನ್ನೂ ಕಡಿಮೆಯಾಗಿಲ್ಲ. ಅಳುತ್ತಿರುವ ಪರಿಮಳ ಅವರನ್ನು ಸಮಾಧಾನ ಪಡುತ್ತಿದ್ದಾಳೆ ಲಾವಣ್ಯ. 24 ಗಂಟೆ ಕಳೆದರೂ ಪ್ರಜ್ಞೆ ಬಂದಿಲ್ಲ ಎನ್ನುವುದೇ ಇವರುಗಳ ಆತಂಕಕ್ಕೆ ಕಾರಣವಾಗಿದೆ. ಅದೇ ಸಮಯಕ್ಕೆ ನರ್ಸ್ ಬಂದು, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ನೀವು ಮೊದಲು ಪೇಷಂಟನ್ನು ನೋಡಿ ಡಾಕ್ಟರನ್ನು ಭೇಟಿಯಾಗಿ ಎಂದು ಹೇಳಿ ಹೋದಳು. ನರ್ಸ್ ಮಾತು ಮುಗಿದ ಕೂಡಲೇ ರೂಮಿನೊಳಗೆ ಹೋಗಿದ್ದರು. ಹಣೆಗೊಂದು ದೊಡ್ಡ ಬ್ಯಾಂಡೇಜ್ ಹಾಕಿ ಮೈತುಂಬ ಪಟ್ಟಿಯನ್ನು ಒದ್ದು ಮಲಗಿರುವ ಮಗನನ್ನು ಕಂಡು ಸತ್ಯ ಅವರು ಮೌನವಾಗಿ ಅತ್ತರು. ಯಾಕೋ ಆರ್ಯ, ಯಾಕೀಗೆ ಮಾಡಿಕೊಂಡೆ ಎಂದು ಕೇಳಿದ ಪರಿಮಳ ಅವರಿಗೆ ಉತ್ತರಿಸಲು ಪ್ರಯತ್ನಪಟ್ಟ ಆರ್ಯ, ಆದರೆ ಅವನಿಂದ ಆಗಲಿಲ್ಲ. ನಾನು ಆಕ್ಸಿಡೆಂಟ್ ಆದ ಸ್ಥಳದಲ್ಲಿದ್ದ CC camera ಪರೀಕ್ಷಿಸಿದ್ದೇನೆ. ಆಕ್ಸಿಡೆಂಟ್ ಮಾಡಿದ ಕಾರು ಎಲ್ಲಿ, ಅದು ಡ್ರೈವರ್ ಯಾರು ಅಂತೆಲ್ಲ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ನೀನೇನು ಟೆನ್ಷನ್ ತಗೋಬೇಡ, ಆದಷ್ಟು ಬೇಗ ಗುಣವಾಗುವುದರ ಕಡೆಗೆ ಗಮನ ಕೊಡು. ವಿಕ್ರಮ್ ತನ್ನೊಳಗಿನ ದುಃಖ ತೋರ್ಪಡಿಸದೆ ಸಾಮಾನ್ಯ ಧ್ವನಿಯಲ್ಲಿ ಮಾತನಾಡಲು ಪ್ರಯತ್ನಿಸಿದ. ಆದರೆ ಆರ್ಯ ಹಾಗೆ ಮಲಗಿರುವುದು ಅವನಿಂದ ನೋಡೋಕೆ ಆಗುತ್ತಿಲ್ಲ. ತಟ್ಟನೆ ಕಣ್ಣೀರು ಒರೆಸಿಕೊಂಡ. ಎಲ್ಲರೂ ಆರ್ಯನೊಂದಿಗೆ ಧೈರ್ಯದ ಮಾತಾಡಿ ಅವನಿಗೆ ಬೇಗನೆ ಚೇತರಿಸಿಕೊಳ್ಳುವಂತೆ ಹೇಳಿ ಡಾಕ್ಟರನ್ನು ಭೇಟಿಯಾಗಲು ಹೊರಟರು. ಆದರೆ ಪರಿಮಳ ಮಾತ್ರ ತಮ್ಮ ಮಗನ ಬಳಿಯೇ ಕೂತರು. 2 ವಾರವಾಗಿತ್ತು. ಆರ್ಯನನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರೆತಂದಿದ್ದರು. ಅವನ ಹೆಗಲಿಗೆ ಹೆಗಲು ಕೊಟ್ಟು ಕರೆತಂದಿದ್ದ ವಿಕ್ರಮ್. ಅವನಿಗೆ ಕೊಡಬೇಕಾದ ಮಾತ್ರೆಗಳು, ಟಾನಿಕ್ಗಳು ಎಲ್ಲವನ್ನು ತಾಯಿಗೆ ನೆನಪಿಸುತ್ತಿದ್ದ ವಿಕ್ರಮ್. ತಾನೇ ಬ್ಯಾಂಡೇಜ್ ಬದಲಾಯಿಸುತ್ತಿದ್ದ. ಅವನಿಗೆ ಸ್ನಾನಕ್ಕೆ ಕರೆದುಕೊಂಡು ಹೋಗಿ ಚೇರ್ ಮೇಲೆ ಕೂರಿಸಿ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಿದ್ದ. ಪರಿಮಳ ಅವರು ಬೆನ್ನು ಉಜ್ಜಿ ಸ್ನಾನ ಮಾಡಿಸುತ್ತಿದ್ದರು. ಲಾವಣ್ಯ ಆರ್ಯನಿಗೆ ಬೋರ್ ಆಗದೆ ಇರುವಂತೆ ಕಂಪನಿಯಿಂದ ಬಂದವಳೆ ಅಣ್ಣನ ಬಳಿ ಕೂತು ಅದು ಇದು ಮಾತಾಡ್ತಾ ಇದ್ದಳು. ಸತ್ಯ ಅವರು ಸಹ ಆಗಾಗ ಬಂದು ಹಣ್ಣುಗಳನ್ನು ಕತ್ತರಿಸಿ ತಂದು ಕೊಡುತ್ತಿದ್ದರು. ಒಟ್ಟಿನಲ್ಲಿ ಇವರೆಲ್ಲರ ಪ್ರೀತಿಯ ಆರ್ಯನ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರು ತರಿಸಿತ್ತು. ತಾನು ಇವರೆಡೆಗೆ ತೋರಿದ ಅಸಡ್ಡೆ, ಕೋಪ ಎಲ್ಲವೂ ನೆನಪಾಗಿ ಅಳುತ್ತಿದ್ದ. ತಂದೆಯ ಕಾಳಜಿ, ತಾಯಿಯ ಪ್ರೀತಿ, ವಿಕ್ರಮ್ನ ಆರೈಕೆ, ಲಾವಣ್ಯಳ ಸ್ನೇಹ ನುಡಿ ಇದೆಲ್ಲದರಿಂದ ಇಷ್ಟು ದಿನ ತಾನು ಕಳೆದುಕೊಂಡ ಸಂತೋಷಗಳು ಯಾವುದೆಂದು ಅರಿವಾಗಿತ್ತು ಅವನಿಗೆ. ಅಂದು ಬ್ಯಾಂಡೇಜ್ ಬದಲಿಸಿ ಹೊರಟ ವಿಕ್ರಮ್ನ ಕೈ ಹಿಡಿದು ಆರ್ಯ, ಸಾರಿ ಕಣೋ, ನನ್ನಿಂದ ತಪ್ಪಾಯಿತು. ನೀವು ಕೊಡುವ ಪ್ರೀತಿಯನ್ನು ಸರಿಯಾಗಿ ಗಮನಿಸದೆ ಸ್ವಾರ್ಥಿಯಂತೆ ವರ್ತಿಸಿದೆ. ನಿನಗೆ ಕೊಡಬಾರದ ತೊಂದರೆ ಕೊಟ್ಟೆ. I am really sorry, ಕ್ಷಮಿಸು ನನ್ನ ಎಂದು ಕಣ್ಣೀರು ಹಾಕಿ ಬೇಡುವ ಅಣ್ಣನನ್ನು ತಬ್ಬಿಕೊಂಡ ವಿಕ್ರಮ್. ಆಗಿದ್ದೆಲ್ಲ ಹಾಗೆ ಹೋಯ್ತು ಬಿಡು, ನೀನು ಬದಲಾದೆ ಅಲ್ವಾ, ಅದೇ ಸಂತೋಷ. ನೀನು ಅಣ್ಣನಾಗಿ ತಮ್ಮನಿಗೆ ಕ್ಷಮೆ ಕೇಳುವುದು ಎಷ್ಟು ಸರಿ ಸಮಾಧಾನಿಸಿದ. ತಪ್ಪು ತಪ್ಪೇ ವಿಕ್ರಮ್, ತಮ್ಮನಾಗಿ ನಿನಗಿದ್ದ ಬುದ್ಧಿ ಅಣ್ಣನಾಗಿ ನನಗಿರಲಿಲ್ಲ. ಸಾರಿ ಕೇಳುವುದರಲ್ಲಿ ಏನೂ ತಪ್ಪಿಲ್ಲ, ಸಾರಿ ಎಂದು ಪುನಃ ಕ್ಷಮೆ ಕೇಳಿದವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು. It's okay ಅಣ್ಣ ಎಂದ ವಿಕ್ರಮ್. ಆಕ್ಸಿಡೆಂಟ್ ಎನ್ನುವುದು ವಿಧಿ. ಆರ್ಯನಿಗೆ ಬುದ್ಧಿ ಕಲಿಸಲು ಕೊಟ್ಟ ಸಣ್ಣ ಝಲಕ್ಕಷ್ಟೇ. ಅಹಂಕಾರದಿ ಮೆರೆಯುತ್ತಿದ್ದ ಆರ್ಯನಿಗೆ ಸಾವು ಬದುಕಿನ ನಡುವೆ ಆಟ ಹೇಗಿರುತ್ತದೆ ಎಂದು ಸ್ವತಃ ಅನುಭವಿಸಿದಾಗಲೇ ನಿಜ ಜೀವನದ ಅರಿವಾಗಿದ್ದು. ಹೆತ್ತವರ ಹಾಗೂ ಒಡ ಹುಟ್ಟಿದವರ ಪ್ರೀತಿ ಕಾಳಜಿ ನೋಡಿ ಅವನಿಗೆ ತಾನು ಎಂತಹ ದೊಡ್ಡ ತಪ್ಪು ಮಾಡಲು ಹೊರಟಿದ್ದೆ ಎಂದು ತಿಳಿದಿದ್ದು. ವಿಕ್ರಮ್ಗೆ ಆಕ್ಸಿಡೆಂಟ್ ಆಗಿದ್ದಾಗ ಅವನನ್ನು ನೋಡಲು ಸಹ ಹೋಗದ ತನಗೆ ಇಂದು ಅವನು ಮಾಡುತ್ತಿರುವ ಆರೈಕೆ ನೋಡಿ ತಾನೆಷ್ಟು ನೀಚನಾಗಲು ಹೊರಟಿದ್ದೆ ಎನ್ನುವುದು ಸಹ ಅರ್ಥವಾಯಿತು ಅವನಿಗೆ. ಹಣ ಎನ್ನುವುದು ಬಟ್ಟೆ, ಕಾರು, ಊಟ, ಐಷಾರಾಮಿ ಜೀವನ ಎಲ್ಲ ಕೊಡಬಹುದು. ಆದರೆ ಪ್ರೀತಿ, ಕಾಳಜಿ, ಅಕ್ಕರೆ ಕೊಡುತ್ತಾ? ಖಂಡಿತ ಇಲ್ಲ.
ಆರ್ಯನ ಕಣ್ಣಿಗೆ ಅಂಟಿದ್ದ ಹಣದ ದರ್ಪದ ಪೊರೆ ಕಳಚಿ ಬಿದ್ದು ಬದುಕು ಏನು ಎಂದು ಅರ್ಥವಾಗುವಂತೆ ಮಾಡಿದ್ದು ಈ ಅಪಘಾತ. ಹಾಗಾಗಿ ಈ ಆಕ್ಸಿಡೆಂಟ್ ಒಂದು thanks ಹೇಳಲೇಬೇಕಲ್ಲವೇ? ಭುವನಾಳ ಮಗಳ ಹುಟ್ಟುಹಬ್ಬಕ್ಕೆ ಹೊರಟಿದ್ದರು ವೈದೇಹಿಯವರು. ಬಸ್ನಿಂದ ಇಳಿದ ತಕ್ಷಣ ಆಕಾಶ್ ಕಾರಲ್ಲಿ ಬಂದು ಮನೆಗೆ ಕರೆದುಕೊಂಡು ಹೋದ. ಗ್ರ್ಯಾಂಡಾಗಿ ಬರ್ತ್ಡೇ ಪಾರ್ಟಿ ಅರೇಂಜ್ ಆಗಿತ್ತು. ತಾನೇ ಖುದ್ದಾಗಿ ಬಂದು ಮಯೂರಿ ಮತ್ತು ವೈದೇಹಿಯವರ ಉಪಚಾರ ಮಾಡಿದಳು ಭುವನ. ಶಿವಾನಿ ಸಂಭ್ರಮದಿಂದ ಕೇಕ್ ಕಟ್ ಮಾಡಿದಳು. ಮಯೂರಿ ತಾನು ಗಿಫ್ಟಾಗಿ ತಂದಿದ್ದ ಬೆಳ್ಳಿಯ ಗೆಜ್ಜೆಯನ್ನು ಶಿವಾನಿಗೆ ನೀಡಿ ಅವಳ ಕೆನ್ನೆಗೊಂದು ಮುತ್ತು ಕೊಟ್ಟಳು. ಎಲ್ಲರೊಂದಿಗೆ ಬೆರೆತು ನಗು ನಗುತ್ತಲೇ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಆಕಾಶ್ ಭುವನ ಅನ್ಯೋನ್ಯತೆ ನೋಡಿ ಮಯೂರಿಗೆ ಹೆಚ್ಚು ಖುಷಿಯಾಯಿತು. ಪಾರ್ಟಿ ಮುಗಿದ ಕೂಡಲೇ ಹೊರಡಲು ತಯಾರಾದ ಮಯೂರಿಯನ್ನು ಹೋಗಲು ಬಿಡದೆ ಒಂದು ದಿನ ಇದ್ದು ಹೋಗುವಂತೆ ಒತ್ತಾಯ ಮಾಡಿ ಕೊನೆಗೆ ಯಶಸ್ವಿಯಾದಳು ಭುವನ. ನಾಗವೇಣಿ ಹಾಗೂ ವೈದೇಹಿಯವರು ಒಟ್ಟಾಗಿ ಕೂತು ಹರಟೆ ಹೊಡೆಯುತ್ತಾ ಕೂತರೆ ಭುವನ ಮಯೂರಿ ಜಗದ ಪರಿವೆಯೇ ಇಲ್ಲದೆ ಮಾತುಕತೆಯಲ್ಲಿ ಮುಳುಗಿ ಹೋದರು. ಎಲ್ಲ ಕೆಲಸಗಳನ್ನು ವಹಿಸಿಕೊಂಡಿರುವ ಆಕಾಶ್ ಫ್ರೆಂಡ್ಸ್ಗಳ ಸಹಾಯ ಪಡೆದುಕೊಂಡ. ಅಂದಿನ ರಾತ್ರಿ ಸಂಭ್ರಮದಿಂದ ಕಳೆದಿತ್ತು. ಅಲ್ಲಿಂದ ಮನೆಗೆ ಹೊರಡುವಾಗ ಗೆಳತಿಯನ್ನು ಬಿಟ್ಟು ಬರುವ ಬೇಸರದಿಂದಲೇ ಬಸ್ ಹತ್ತಿದಳು ಮಯೂರಿ. ಸುಮಾರು ಗಂಟೆಯ ಜರ್ನಿಯ ಬಳಿಕ ಮನೆ ತಲುಪಿದವರು ಸುಸ್ತಿನಿಂದ ಮತ್ತೆ ನಿದ್ರೆ ಹೋದರು. 2 ದಿನದ ರಜೆ ಮೀರಿ ಮತ್ತೊಂದು ರಜೆ ಹಾಕಿದ ಪರಿಣಾಮವಾಗಿ ಇಮೇಲ್ಗಳು ರಾಶಿ ರಾಶಿಯೇ ಬಂದಿತ್ತು ಮಯೂರಿಗೆ. ಸಂಜೆಯೊಳಗೆ ಎಲ್ಲ ಮೇಲ್ಗಳಿಗೂ ಉತ್ತರಿಸಿ ಚಹಾ ಕುಡಿಯುತ್ತಾ ಕೂತಾಗ ಮನೆಯ ಹೊರಗಡೆ ಬೈಕ್ ಸದ್ದಾಗಿತ್ತು. ವೈದೇಹಿಯವರ ಆರೋಗ್ಯ ವಿಚಾರಿಸುತ್ತಾ ಅವರು ನೀಡಿದ ಚಹಾ ಲೋಟ ಹಿಡಿದು ಒಳಬಂದ ವಿಕ್ರಮ್ ಮಯೂರಿಯ ಸಮೀಪ ಬಂದು ಕೂತ. ಗುಡ್ ಮಾರ್ನಿಂಗ್, ಗುಡ್ ನೈಟ್ ಬಿಟ್ಟರೆ ಒಂದೇ ಒಂದು ಮೆಸೇಜ್ ಇಲ್ಲ. ನನ್ನ ನೆನಪು ಇದೆಯೋ ಇಲ್ಲವೋ? ಅವನ ಮಾತಿಗೆ ಮುಖ ಬೇರೆಡೆಗೆ ಮಾಡಿಕೊಂಡಳು ಏನು ಉತ್ತರಿಸದೆ. ಹೋಯ್, ಏನಾಯಿತು? ಅವಳ ಮುಖದ ಮುಂದೆ ಕೈಯಾಡಿಸಿ ಕೇಳಿದಾಗ ಅಲ್ಲಿಂದ ಎದ್ದು ಹೋಗಲು ನಿಂತಳು. ತಟ್ಟನೆ ಅವಳ ಕೈ ಹಿಡಿದುಕೊಂಡ ವಿಕ್ರಮ್, ನಾನೇನು ಮಾಡಿದೆ ಅಂತ ಈ ಕೋಪ ಎಂದು ಕೇಳಿದ. ಸುಮಾರು ದಿನದಿಂದ ಆಫೀಸ್ಗೆ ಬಂದಿಲ್ಲ, ಕಾಲ್ ಮಾಡಿದರೆ ರಿಸೀವ್ ಮಾಡುವುದಿಲ್ಲ, ಅದಕ್ಕೆ ಸಿಟ್ಟು ಬಂದಿದೆ ನಿನ್ನ ಮೇಲೆ. ತನ್ನ ಕೋಪದ ಕಾರಣ ಬಿಚ್ಚಿಟ್ಟಳು ಮಯೂರಿ. ಅಣ್ಣನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಇದ್ದಾನೆ, ಅದೇ ಟೆನ್ಷನ್ನಲ್ಲಿ ಬೇರೆ ಕಡೆ ಗಮನ ಕೊಡೋಕೆ ಆಗಲಿಲ್ಲ, ಸಾರಿ. ಓಕೆ, ಯಾಕೆ ಈಗ ಬಂದೆ? ಹೋಗು, ನಿನ್ನ ಅಣ್ಣನ ಬಳಿಯೇ ಇರು, ಹೋಗು. ತನ್ನನ್ನು ಬಿಟ್ಟು ಆರ್ಯನ ಬಗ್ಗೆ ಕಾಳಜಿ ವಹಿಸಿದವನ ಮೇಲೆ ಕೋಪ ಕರಗುತ್ತಿಲ್ಲ. ಅಣ್ಣ ತುಂಬ ಬದಲಾಗಿದ್ದಾನೆ ಗೊತ್ತಾ, ನೀನು ಬಾ ಗೊತ್ತಾಗುತ್ತೆ. ಓಲೈಸುವ ಕೆಲಸದಲ್ಲಿದ್ದಾನೆ ವಿಕ್ರಮ್. ನನಗೇನು ಹಾಗನಿಸುವುದಿಲ್ಲ, ನಾಟಕ ಮಾಡ್ತಾ ಇರಬಹುದು. ನೋ ಮಯೂರಿ, ಅವನ ಪಶ್ಚಾತ್ತಾಪದ ಕಣ್ಣೀರು ಸುಳ್ಳು ಹೇಳುವುದಿಲ್ಲ. ನೀನೊಮ್ಮೆ ಭೇಟಿಯಾಗಿ ನೋಡು. ನೋಡುವ, ಟೈಮ್ ಸಿಕ್ಕರೆ ಹೋಗ್ತೀನಿ ಹಾಸ್ಪಿಟಲ್ಗೆ. ಹ್ಞೂ, ಹೇಗಾಯಿತು ಬರ್ತ್ಡೇ ಪಾರ್ಟಿ? ಚೆನ್ನಾಗಿತ್ತು. ಮತ್ತೆ? ಏನಿಲ್ಲ, ಎಲ್ಲರೂ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಓ, ಲಾವಣ್ಯ ಮದುವೆ ಆದ ಕೂಡಲೇ ನೆಕ್ಸ್ಟ್ ನಮ್ಮದೇ ಮದುವೆ. ಅಪ್ಪ ಹುಡುಗನ ನೋಡ್ತಾ ಇದ್ದಾರೆ. ಹೌದಾ, ಓಕೆ. ಏನಾದರೂ ಪ್ರಾಬ್ಲಮ್ ಇದೆಯಾ? ಯಾಕೋ ನೀನು ಸರಿಯಾಗಿ ಮಾತಾಡ್ತಾ ಇಲ್ಲ ನನ್ನ ಜೊತೆ. ಹಾಗೇನಿಲ್ಲ, ತುಂಬ ಕೆಲಸ ಪೆಂಡಿಂಗ್ ಇದೆ, ಅದೇ ಯೋಚನೆ. ಆಗ ನಿಧಾನವಾಗಿ ಕೆಲಸ ಕಂಪ್ಲೀಟ್ ಮಾಡು. ಸದ್ಯಕ್ಕೆ ಅಣ್ಣ ಆಫೀಸಿಗೆ ಬರುವುದಿಲ್ಲ, ಸದ್ಯಕ್ಕೆ ನೋ ವರಿ.
ಓಕೆ. ನೀನು ಯಾವಾಗ ಆಫೀಸಿಗೆ ಬರೋದು? ನನಗೆ ಬೋರಾಗುತ್ತೆ ಅಲ್ಲಿ. ನೆಕ್ಸ್ಟ್ ವೀಕಿಂದ ಬರ್ತೀನಿ. ಲಾವಣ್ಯ ಇದ್ದಾಳಲ್ಲ ನಿನ್ನ ಜೊತೆ, ಮತ್ತೆ ಬೋರೇಕೆ? ನಾವು ಪ್ರೀತಿಸುವ ವ್ಯಕ್ತಿ ಕಣ್ಣ ಮುಂದೆ ಇಲ್ಲದಿದ್ದರೆ ಎಷ್ಟು ಬೇಸರ ಆಗುತ್ತೆ. ಅದೆಲ್ಲ ನಿನಗೆ ಹೇಗೆ ಅರ್ಥ ಮಾಡಿಸಲಿ ಎಂದು ಮನದಲ್ಲಿ ಹೇಳಿಕೊಂಡು, ಏನೋ ಗೊತ್ತಿಲ್ಲ, ಆದಷ್ಟು ಬೇಗ ಬಾ ಆಫೀಸಿಗೆ ಎಂದವಳನ್ನೊಮ್ಮೆ ನೋಡಿದ ವಿಕ್ರಮ್, ಸರಿ ಬೇಗನೆ ಬರ್ತೀನಿ ಎಂದ. ಅವನ ಮಾತಿನಿಂದ ಮಯೂರಿ ಖುಷಿಯಾದಳು. ನಂತರ ಸ್ವಲ್ಪ ಸಮಯ ಇಬ್ಬರು ಹಾಗೆ ಮಾತನಾಡುತ್ತಾ ಕೂತರು. ವೈದೇಹಿಯವರು ಕೂಡ ಇವರೊಂದಿಗೆ ಸೇರಿಕೊಂಡರು. ರಾತ್ರಿ ಊಟ ಮುಗಿಸಿ ಹೊರಟ ವಿಕ್ರಮ್. ಅವನು ಮುತ್ತು ಕೊಟ್ಟು ಹೋದ ಹಣೆಯನ್ನು ಮೆಲ್ಲನೆ ಸವರುತ್ತಾ ನಾಚಿ ನಿಂತಿದ್ದಳು ಮಯೂರಿ. ಒಂದು ತಿಂಗಳು ಕಳೆಯಿತು. ಆರ್ಯ ಈಗ ಮತ್ತೆ ಆಫೀಸಿಗೆ ಬರತೊಡಗಿದ. ವಿಕ್ರಮ್ ಹೇಳಿದಂತೆ ಅವನಲ್ಲಿ ಬದಲಾವಣೆ ಗಮನಿಸಿದ್ದಳು ಮಯೂರಿ. ಮೊದಲಿನಂತೆ ತನ್ನೊಂದಿಗೆ ಒರಟಾಗಿ ಮಾತನಾಡದೆ ಗೌರವ ಕೊಟ್ಟು ಮಾತನಾಡಿದ ಆರ್ಯನನ್ನು ನೋಡಿ ಅಚ್ಚರಿಯಾಗಿತ್ತು ಮಯೂರಿಗೆ. ಈಗೀಗ ಎಲ್ಲರೊಂದಿಗೆ ನಗು ನಗುತ್ತಲೇ ಮಾತನಾಡುತ್ತಿದ್ದ ಆರ್ಯ ಮೊದಲಿನ ದರ್ಪ ಹೀಗಿಲ್ಲ. ಮಯೂರಿ, ವಿಕ್ರಮ್, ಲಾವಣ್ಯ ಗುಂಪಲ್ಲಿ ತಾನು ಸೇರಿಕೊಂಡವನು ಇವರೊಂದಿಗೆ ಆಗಾಗ ಶಾಪಿಂಗ್ ಮಾಲ್ ಎಂದು ಖುಷಿ ಖುಷಿಯಿಂದ ಸುತ್ತಾಡುತ್ತಿದ್ದ. ಕಳೆಯುವ ಕ್ಷಣಗಳು ಸುಂದರವಾದವು. ಪರಸ್ಪರರ ನಡುವಿನ ಸ್ನೇಹ ಇನ್ನಷ್ಟು ಗಟ್ಟಿಯಾಯಿತು. ಇದೆಲ್ಲದರ ನಡುವೆ ಸದ್ದಿಲ್ಲದೆ ಸತ್ಯ ಅವರು ಲಾವಣ್ಯಗೆ ಗಂಡು ಹುಡುಕಿಬಿಟ್ಟಿದ್ದರು. ನಾಳೆಯ ದಿನ ತನ್ನನ್ನು ನೋಡಲು ಬರುವ ಹುಡುಗನ ಬಗ್ಗೆ ಸುಮಾರು ಪ್ರಶ್ನೆಗಳನ್ನು ಕೇಳಿ ಕೇಳಿ ವಿಕ್ರಮ್ ಮಯೂರಿಯ ತಲೆ ತಿಂದು ಬಿಟ್ಟಿದ್ದಳು ಲಾವಣ್ಯ. ಗಂಡಿನ ಕಡೆಯವರು ಬಂದು ಅದಾಗಲೇ ಕೂತಿದ್ದರು. ಲಾವಣ್ಯ ಅವಳನ್ನು ರೆಡಿ ಮಾಡಿದ್ದಳು. ಮಯೂರಿ ಪರಿಮಳ ಮಗಳ ಕೈಗೆ ಜ್ಯೂಸ್ ಗ್ಲಾಸ್ ಕೊಟ್ಟು, ಈಗಲೇ ಹುಡುಗನನ್ನು ಚೆನ್ನಾಗಿ ನೋಡಿಕೊ, ಅವನೊಂದಿಗೆ ಚೆನ್ನಾಗಿ ಮಾತಾಡು, ನಿನಗೆ ಒಪ್ಪಿಗೆ ಆದರೆ ಮಾತ್ರ ಹ್ಞೂ ಅನ್ನು, ಇಷ್ಟ ಆಗದೇ ಇದ್ದರೆ ಡೈರೆಕ್ಟಾಗಿ ಹೇಳಿಬಿಡು, ಸರಿನಾ ಎಂದಾಗ ಸಂತಸದಿಂದ ತಲೆಯಾಡಿಸಿದಳು ಲಾವಣ್ಯ. ಪರಿಮಳ ಅವರಂತೆ ಮಗಳನ್ನು ಅರ್ಥ ಮಾಡಿಕೊಳ್ಳುವ ಅಮ್ಮಂದಿರು ಈ ಸಮಾಜಕ್ಕೆ ಇನ್ನೂ ಬೇಕಾಗಿದ್ದಾರೆ. ಜ್ಯೂಸ್ ಗ್ಲಾಸನ್ನು ಹುಡುಗನ ಮುಂದೆ ಹಿಡಿದವಳು ಮೆಲ್ಲನೆ ತಲೆ ಎತ್ತಿ ನೋಡಿದಳು. ಅಜಿತ್ ಅರಿವಿಲ್ಲದ ಹೆಸರು ಉಚ್ಚಾರಣೆ ಆಗಿತ್ತು. ವಿಧ ವಿಧವಾದ ಹೂಗಳಿಂದ ಕಲ್ಯಾಣ ಮಂಟಪ ಅಲಂಕಾರಗೊಂಡಿತ್ತು. ಅಜಿತ್ ಹಾಗೂ ಲಾವಣ್ಯ ಬಂಗಾರ ಬಣ್ಣದ ರೇಷ್ಮೆ ಸೀರೆ ಅವಳ ಬಿಳಿ ಮೈಯನ್ನು ಹೊದ್ದುಕೊಂಡು ಅವಳ ಅಂದವನ್ನು ಇನ್ನಷ್ಟು ಹೆಚ್ಚಿಸಿದೆ. ಮದುವೆಗೆ ಬಂದಿರುವ ಅತಿಥಿಗಳನ್ನು ಸ್ವಾಗತಿಸಿ ಅವರ ಜೊತೆ ನಗು ನಗುತ್ತಾ ಮಾತನಾಡುತ್ತಾ ನಿಂತಿರುವ ಸತ್ಯವರ್ಧನ್ ಹಾಗೂ ಪರಿಮಳ ಅಡುಗೆ ಭಟ್ಟರ ಬಳಿ ಹೋಗಿ ಏನಾದರೂ ಬೇಕೇ ಎಂದು ಹಾಗಾಗಿ ಕೇಳಿ ಬರುತ್ತಿದ್ದ ಆರ್ಯ. ಅವನ ಬೆನ್ನ ಹಿಂದೆ ಓಡಾಡುತ್ತಿರುವ ಅವನ ಮೆಚ್ಚಿದ ಹುಡುಗಿ ಸುಮತಿ. ಸುಮತಿ ಯಾರು ಗೊತ್ತಾ? ಅದೇ ಅವತ್ತು ಪರಿಮಳ ಅವರು ಹುಡುಗಿಯರ ಫೋಟೋ ಹಿಡಿದು ಒಂದು ಹುಡುಗಿಯನ್ನು ಸೆಲೆಕ್ಟ್ ಮಾಡು ಅಂತ ಕೇಳಿದ್ದಕ್ಕೆ ಒಂದು ಹುಡುಗಿಯನ್ನು ಮೆಚ್ಚಿಕೊಂಡನಲ್ಲ, ಅದೇ ಹುಡುಗಿ. ಶ್ರೀಮಂತಿಕೆಯಾದರೂ ಅವಳಲ್ಲಿ ಪ್ರೀತಿಗೆ ಕೊರತೆ ಇಲ್ಲ. ಆರ್ಯನ ಜೊತೆ ಮದುವೆಗೂ ಮುಂಚೆ ಪ್ರೀತಿ ಮಾಡಿ ನಂತರ ಮದುವೆ ಆಗಬೇಕೆಂದು ಅವನ ಹಿಂದೆಯೇ ಓಡಾಡುತ್ತಿದ್ದಾಳೆ. ಒಂದು ಕಡೆ ನಿಲ್ಲು ಸುಮತಿ ಎಂದು ಸೌಮ್ಯವಾಗಿ ನುಡಿದ ಆರ್ಯನ ಕಡೆ ಕಣ್ಣು ಹೊಡೆದು ನೀನೆಲ್ಲೋ ನಾನೆಲ್ಲೋ ಎಂದಾಗ ಅವಳ ಜೊತೆ ಸೇರಿ ನಕ್ಕು ಬಿಟ್ಟ. ಏನೇ ಲಾವಣ್ಯ, ಕಿವಿ ಓಲೆ ಬೀಳಿಸಿ ಹುಡುಗನನ್ನು ಪಟಾಯಿಸಿಕೊಂಡೆಯಲ್ಲೇ? ತನ್ನ ಕಾಲೆಳೆದ ಮಯೂರಿಯ ಜಡೆಯನ್ನು ಬಗ್ಗಿಸಿ, ನೀನೇನು ಕಮ್ಮಿ, ಬಸ್ ಟಿಕೆಟ್ ಮಾಡಿ ವಿಕ್ರಮ್ನನ್ನು ಬುಟ್ಟಿಗೆ ಹಾಕಿಕೊಳ್ಳಿಲ್ವಾ ಎಂದಾಗ ಅವಳ ಬಾಯಿ ಮುಚ್ಚಿ, ಅದೆಲ್ಲ ಈಗ ಯಾಕಮ್ಮ, ನಿಮ್ಮವರ ಕಡೆ ನೋಡುವಾಗೆಲ್ಲ ನಿನ್ನನ್ನು ತಿನ್ನುವ ಹಾಗೆ ನೋಡುತ್ತಿದ್ದಾರೆ ಎಂದಾಗ ನಾಚಿ ನೀರಾದಳು ಲಾವಣ್ಯ. ಅಮ್ಮ, ನನ್ನ ಪಂಚೆಯಲ್ಲಿ ಇಟ್ಟಿದ್ದೀಯಾ, ಲೇಟಾಗ್ತಿದೆ, ಎಲ್ಲ ಕಡೆ ಓಡಾಡಿ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ಎಂದು ಖಚಿತಪಡಿಸಿಕೊಂಡು ರೆಡಿಯಾಗಲು ಬಂದಿದ್ದ ವಿಕ್ರಮ್ಗೆ ಅಷ್ಟು ಬಟ್ಟೆ ರಾಶಿಯಲ್ಲಿ ಪಂಚೆ ಸಿಗುತ್ತಿಲ್ಲ. ಪರಿಮಳ ಅವರು ಅತಿಥಿಗಳೊಂದಿಗೆ ಮಾತನಾಡುವುದರಲ್ಲಿ ಬ್ಯುಸಿಯಾಗಿರುವುದರಿಂದ ವಿಕ್ರಮ್ನ ಕರೆ ಕಟ್ ಮಾಡಿ ಮಯೂರಿ ಹತ್ತಿರ ಬಂದು ಪಂಚೆ ಇಟ್ಟಿರುವ ಜಾಗ ಹೇಳಿ ಅವನಿಗೆ ಕೊಟ್ಟು ಬರುವಂತೆ ಹೇಳಿ ಕಳುಹಿಸಿದರು. ಅವರು ನುಡಿದಂತೆ ಪಂಚೆ ಹಿಡಿದುಕೊಂಡು ಕಲ್ಯಾಣ ಮಂಟಪದ ರೂಮ್ ಒಂದರಲ್ಲಿ ಇರುವ ವಿಕ್ರಮ್ನ ಸಮೀಪ ಬಂದು, ತಗೋ ಪಂಚೆ, ಬೇಗ ರೆಡಿಯಾಗಿ ಬಾ ಎಂದು ಹೇಳಿ ಅಲ್ಲಿಂದ ಹೊರಡಲು ರೆಡಿಯಾದ ಮಯೂರಿಯನ್ನು ಹಿಂದಿನಿಂದ ಅಪ್ಪಿಕೊಂಡ ವಿಕ್ರಮ್, ಇನ್ನೊಂದು 6 ತಿಂಗಳಲ್ಲಿ ಇದೇ ಮಂಟಪದಲ್ಲಿ ನಮ್ಮ ಮದುವೆಯೂ ಆಗುತ್ತೆ, ಇದರ ಬಗ್ಗೆ ಏನು ಅನಿಸುತ್ತದೆ ಎಂದು ಕೇಳಿದಾಗ ಆ ದಿನ ಬೇಗ ಬರಲಿ ಅಂತನಿಸುತ್ತಿದೆ ಎಂದಳು ನಗು ನಗುತ್ತಾ. ಅದೇ ಸಮಯಕ್ಕೆ ಮಯೂರಿಯನ್ನು ಹುಡುಕಿಕೊಂಡು ಅಲ್ಲಿಗೆ ಬಂದ ನಯನ, ಹೋಯ್ ಲವರ್ಸ್, ಅಲ್ಲಿ ಎಲ್ಲರೂ ನಿಮ್ಮನ್ನು ಕರಿತಾ ಇದ್ದಾರೆ, ಬೇಗ ಬನ್ನಿ ಎಂದಾಗ ವಿಕ್ರಮ್ ನಾಚಿಕೆಯಿಂದ ಮಯೂರಿಯ ಸೊಂಟ ಬಿಟ್ಟು ಬೇರೆ ಕಡೆ ತಿರುಗಿ ನಿಂತ. ಮಯೂರಿ ಲಜ್ಜಿತಳಾಗಿ ಮೌನವಾಗಿ ನಯನ ಹಿಂದೆ ನಡೆದಳು. ಎಲ್ಲರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಅಜಿತ್ ಹಾಗೂ ಲಾವಣ್ಯ ಮದುವೆ ನಡೆಯಿತು. ತಾಳಿ ಕಟ್ಟಿದ ಅಜಿತ್ ತನ್ನ ಮಡದಿಯ ಹಣೆಗೆ ಮುತ್ತಿಟ್ಟಾಗ ಎಲ್ಲರೂ ಹೋ ಎಂಬ ಉದ್ಗಾರ ತೆಗೆದರು. ಲಾವಣ್ಯ ನಾಚಿ ನೀರಾಗಿ ಹೋದಳು. ಎಲ್ಲ ಶಾಸ್ತ್ರ ಮುಗಿಸಿ ಊಟಕ್ಕೆ ಕುಳಿತಾಗ ನವ ವಧುವರರನ್ನು ಕಾಡಿಸಲು ಮುಂದಾದರು ಕೋತಿ ಗ್ಯಾಂಗ್. ಓಯ್ ಲಾವಣ್ಯ, ನಿಮ್ಮ ಪತಿದೇವರಿಗೆ ಏನಾದರೂ ಸಿಹಿ ತಿನ್ನಿಸು ಎಂದ ಮಯೂರಿಯ ಮಾತು ಕೇಳಿ ರಸಗುಲ್ಲ ಕೈಗೆತ್ತಿಕೊಂಡಾಗ, ನೋ ಸ್ವೀಟ್ ಬೇಡ, ಮೊದಲು ಅನ್ನ ಊಟ ಮಾಡಿಸಬೇಕು ಎಂದ ವಿಕ್ರಮ್ ಅವಳು ಸ್ವೀಟ್ ಕೆಳಗಿಟ್ಟು ಅನ್ನ ತುತ್ತು ಮಾಡಿದಾಗ, ಏ ಬೇಡ, ಪಾಯಸ ಕುಡಿಸಬೇಕು ಅಂತ ಆರ್ಯ ಸರಿ ಆಯಿತು ಅಂತ ಪಾಯಸದ ಲೋಟ ಹಿಡಿದುಕೊಂಡಾಗ
ತಿನ್ನಿಸಿದ್ರೆ ಒಳ್ಳೆದಿತ್ತು ನಯನ ಮತ್ತು ಸುಮತಿ ಒಟ್ಟಾಗಿ ಹೇಳಿದಾಗ ಲಾವಣ್ಯ ತಲೆ ಕೆಟ್ಟಿತು ಈ ಕೋತಿ ಗ್ಯಾಂಗ್ ಮಾತು ಕೇಳಿ. ಅಯ್ಯೋ, ನನ್ನ ಗಂಡನಿಗೆ ನಾನೇನಾದರೂ ತಿನ್ನಿಸುತ್ತೀನಿ ಹೋಗ್ರಿ ಎನ್ನುತ್ತಾ ಜಾಂಗೀರ್ ತೆಗೆದು ಅಜಿತ್ನ ಬಾಯಿಗೆ ತುರುಕಿದಾಗ ಅವ ಗಲಿಬಿಲಿಗೊಂಡ. ಅಯ್ಯೋ ಸಾರಿ ರೀ ಎಂದಳು ಅವನ ಅವಸ್ಥೆ ಕಂಡು. ಲಾವಣ್ಯಳ ಪರದಾಟ ಕಂಡು ಕಿಸಿಕಿಸಿ ನಗತೊಡಗಿದರು ಕೋತಿ ಗ್ಯಾಂಗ್ನ ಸದಸ್ಯರು. ಅಯ್ಯೋ ಹುಡುಗರ ಪಾಪ, ಆ ಹುಡುಗಿಯನ್ನು ಯಾಕೆ ಹಾಗೆ ಗೋಳು ಹುಯ್ದುಕೊಳ್ಳುವುದು, ಪಾಪ ನನ್ನ ಮಗಳು ಎನ್ನುತ್ತಾ ಬಂದ ಪರಿಮಳ ಅವರ ಹೆಗಲ ಮೇಲೆ ಕೈ ಇಟ್ಟ ವಿಕ್ರಮ್, ಪಾಪನಾ ತರಲೆ, ಇಷ್ಟಾದರೂ ಕಾಡಿಸಬೇಕು ಅಮ್ಮ ಎಂದಾಗ ಅವನೆಡೆಗೆ ಗುರಾಯಿಸಿದಳು ಲಾವಣ್ಯ. ಓ ನನ್ನ ಅಣ್ಣಂದಿರೇ, ನನಗೂ ಕಾಲ ಬರುತ್ತೆ, ಆಗ ನೋಡಿಕೊಳ್ಳುತ್ತೇನೆ ಎಂದು ತನ್ನ ಅಣ್ಣಂದಿರಿಗೆ ಕಣ್ಣು ಹೊಡೆದವಳನ್ನು ಕಂಡು ಮನಸಾರೆ ನಕ್ಕು ಬಿಟ್ಟ ಅಜಿತ್. ನೋಡಿ ಅಜಿತ್, ನನ್ನ ತಂಗಿ ಮಹಾ ಚಾಲಾಕಿ ಇದ್ದಾಳೆ, ನೋಡಿದರಲ್ಲ ಹೇಗೆ ನಿಮ್ಮ ಮುಂದೆಯೇ ನಮಗೆ ರೋಪಾಗ್ತಾಳೆ ಅಂತ ಎಂದ ಆರ್ಯನಿಗೆ ಕೈಯಿಂದ ಚಿವುಟಿದ ಲಾವಣ್ಯ, ನೋಡಮ್ಮ ಈಗಲೇ ಚಾಡಿ ಹೇಳ್ತಾ ಇದ್ದಾನೆ ಎಂದು ನಾಟಕದ ಅಳುಮುಖ ಮಾಡಿದಳು ಲಾವಣ್ಯ. ನೀನೇನು ವರಿ ಮಾಡಬೇಡ ಲಾವಣ್ಯ, ನಿನ್ನ ಅಣ್ಣನನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ. ಸುಮತಿ ಒಂದು ಹುಬ್ಬು ಹಾರಿಸಿ ಹೇಳುವಾಗ ಉಗುಳು ನುಂಗಿಕೊಂಡು ಆರ್ಯ ಪರಸ್ಪರ ಕಾಲೆಳೆಯುತ್ತಾ ನಗುತ್ತಾ ಹೇಗೋ ಊಟ ಮುಗಿಸಿದರು ಎಲ್ಲರೂ. ಹುಟ್ಟಿದ ಮನೆ ಹೆತ್ತವರು ಅಣ್ಣಂದಿರನ್ನು ಬಿಟ್ಟು ಹೋಗುವಾಗ ಬೇಡವೆಂದರೂ ಕಣ್ಣೀರು ಹೇಳದೆ ಕೇಳದೆ ಕಣ್ಣುಗಳಿಂದ ಧುಮುಕಿತು ಲಾವಣ್ಯಗೆ. ಇಷ್ಟು ಹೊತ್ತು ಕಾಡಿಸಿದ ಅಣ್ಣಂದಿರ ಕಣ್ಣಲ್ಲಿ ನೀರು ಬಂದಿತ್ತು. ವಿಕ್ರಮ್ ಅಂತೂ ಪುಟ್ಟ ಮಗುವಿನ ಹಾಗೆ ತಂಗಿಯನ್ನು ತಬ್ಬಿ ಅಳುವಾಗ ಅವನನ್ನು ಸಮಾಧಾನಪಡಿಸಲು ಮಯೂರಿಯೇ ಬರಬೇಕಾಯಿತು.
ಎಲ್ಲರಿಗೂ ವಿದಾಯ ಹೇಳಿ ಕಾರು ಹತ್ತಿದ ಲಾವಣ್ಯ ಕೈಯನ್ನು ಮೃದುವಾಗಿ ಅದುಮಿದ. ಅಜಿತ್ ನಿನ್ನೊಂದಿಗೆ ನಾನಿರುವೆ ಎಂಬ ವಿಶ್ವಾಸ ನೀಡಿದ. ಹಾಗೆಯೇ ಅವನ ತೋಳಲ್ಲಿ ಒರಗಿ ಬಿಟ್ಟಳು ಲಾವಣ್ಯ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ? ಈಗಂತೂ ಹೃದಯದಲ್ಲಿ ನಿಂದೇನೆ ಚಟುವಟಿಕೆ. ಅಜಿತ್ನ ಮನದೊಳಗಿನ ಹಾಡು ಕಾರಲ್ಲಿ ಕೇಳಿಸುತ್ತಿತ್ತು. ನೋಡು ಮಯೂರಿ, ನನಗಂತೂ ಇವತ್ತು ತುಂಬ ಕೆಲಸವಿದೆ. ನಾನು ಎಲ್ಲಿಗೂ ಹೋಗೋದಿಕ್ಕೆ ಆಗುವುದಿಲ್ಲ. ಇದೊಂದು ಸಲ ನೀನೇ ಹೋಗಿ ಬಾ. ಲ್ಯಾಪ್ಟಾಪ್ನಿಂದ ತಲೆ ಎತ್ತದೆ ನುಡಿದಿದ್ದ ವಿಕ್ರಮ್. ಪ್ರತಿ ಸಲ ನಾನೇ ಹೋಗಬೇಕು, ನೀನೊಮ್ಮೆಯೂ ಹೋಗಿಲ್ಲ. This is not fair Vikram, ಅವನ ಕಿವಿ ಹಿಂಡುತ್ತಾ ಹೇಳಿದಳು ಮಯೂರಿ. ಪಪ್ಪ ಪ್ಲೀಸ್ ನೀನೇ ಬಾ, ಮಮ್ಮಿ ಬೇಡ, ಮಮ್ಮಿ ಜೋರು ಮಾಡ್ತಾಳೆ ಎಂದು ಮುದ್ದಾಗಿ ನುಡಿದಳು ಚಾರಿತಾ. ನೋ ಮಮ್ಮ, ನೀನೇ ಬಾ, ಪಪ್ಪ ಬಂದರೆ ಚಾಕ್ಲೇಟ್ ಕೊಡಿಸಲ್ಲ ಮುದ್ದಿನ ಮಗ ಚರೀಶ್. ಸರಿ, ಇಬ್ಬರು ಬರ್ತೀವಿ ಬಿಡಿ ಎಂದ ವಿಕ್ರಮ್ ತನ್ನ ಟ್ವಿನ್ಸ್ ಮಕ್ಕಳನ್ನು ಎತ್ತಿಕೊಂಡು ಮುದ್ದಾಡಿದ. ವಿಕ್ರಮ್ ಮಯೂರಿ ಇಬ್ಬರ ಜೊತೆಯಾಗಿಯೇ ಪೇರೆಂಟ್ಸ್ ಮೀಟಿಂಗ್ಗೆ ಹೋಗಿ ಬಂದರು. ಅವರು ಮನೆಗೆ ಬರುವಷ್ಟರಲ್ಲಿ ವೈದೇಹಿಯವರು ತಮ್ಮ ಮೊಮ್ಮಕ್ಕಳಿಗೆ ಅವರಿಗೆ ಇಷ್ಟದ ಸಿಹಿ ತಿಂಡಿಯನ್ನು ಮಾಡುತ್ತಿದ್ದರು. ಅಜ್ಜಿ ಎಂದು ಓಡುತ್ತಾ ಬಂದು ಅವರ ಕೊರಳಿಗೆ ಜೋತು ಬಿದ್ದವರನ್ನು ನಗುತ್ತಾ ಎತ್ತಿಕೊಂಡು ಅಡುಗೆ ಮನೆಯತ್ತ ಹೊರಟರು ವೈದೇಹಿ. ಅವರ ಹಿಂದೆಯೇ ಹೊರಟಿದ್ದ ಮಯೂರಿಯನ್ನು ತನ್ನತ್ತ ಎಳೆದುಕೊಂಡು ತಬ್ಬಿಕೊಂಡ ವಿಕ್ರಮ್ ಅವಳ ಕುತ್ತಿಗೆಯ ತುಂಬ ಮುತ್ತಿನ ಹಾರ ಪೋಣಿಸುತ್ತಾ, ಎಷ್ಟು ಬೇಗ ಸಮಯ ಸರಿದು ಹೋಯಿತಲ್ವ ಎಂದ. ಹೌದು, ಸಮಯ ಓಡಿದ್ದೇ ಗೊತ್ತಾಗಲಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಮದುವೆ ಆಗಿರುವ ಹಾಗಿದೆ, ಇಷ್ಟು ಬೇಗ 6 ವರ್ಷ ಕಳೆದು ಹೋಯಿತು ಎಂದವಳು. ನಿನ್ನೊಂದಿಗೆ 6 ಅಲ್ಲ 100 ವರ್ಷ ಕಳೆದರೂ ಗೊತ್ತೇ ಆಗಲ್ಲ ಹಿಡಿತ ಇನ್ನೂ ಬಿಗಿಗೊಳಿಸಿದ. ಹೌದೌದು, ಇಂತಹ ಸ್ವೀಟ್ ಮಾತುಗಳಿಗೇನು ಕಮ್ಮಿ ಇಲ್ಲ ಎಂದಳು ನಾಚಿಕೆಯಿಂದ. ಮದುವೆಯಾಗಿ 6 ವರ್ಷ ಕಳೆದರೂ ಆ ನಾಚಿಕೆ ಹಾಗೇ ಇದೆ ಅವಳಲ್ಲಿ. ಅಪ್ಪ ಎಂದು ಕೈಯಲ್ಲಿ ವೈದೇಹಿಯವರು ಕೊಟ್ಟ ತಿಂಡಿ ಹಿಡಿದು ಓಡುತ್ತಾ ಬಂದರು ಮಕ್ಕಳು. ಬೇಗನೆ ಮಯೂರಿಯಿಂದ ದೂರ ಸರಿದುಕೊಂಡು ಮಕ್ಕಳೊಂದಿಗೆ ಹೋಗಿ ಸೋಫಾದ ಮೇಲೆ ಕೂತ ವಿಕ್ರಮ್. ತನ್ನ ಮುದ್ದಿನ ಗಂಡನೊಂದಿಗೆ ಮುದ್ದು ಮುದ್ದು ಮಕ್ಕಳನ್ನು ಕಂಡು ಮಯೂರಿಯ ಮನ ಹರ್ಷದಿಂದ ಕುಣಿದಾಡಿತು. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿ ಬರೋಣ ಬನ್ನಿ. ಲಾವಣ್ಯ ಮದುವೆಯಾದ 6 ತಿಂಗಳಿಗೆ ಸರಿಯಾಗಿ ಆರ್ಯ ಮತ್ತು ಸುಮತಿ ಹಾಗೂ ವಿಕ್ರಮ್ ಮತ್ತು ಮಯೂರಿಯ ಮದುವೆಯಾಗಿತ್ತು. ಜೋಡಿ ಮದುವೆ ಗ್ರ್ಯಾಂಡಾಗಿ ಆಗಿತ್ತು. ಲಾವಣ್ಯ ಅಣ್ಣಂದಿರ ಮದುವೆಯಲ್ಲಿ ಕಾಲು ನೋವು ಬರುವಷ್ಟು ಓಡಾಡಿದ್ದಳು. ಮದುವೆಯಾಗಿ ವರ್ಧನರ ಮನೆಗೆ ಬಲಗಾಲಿಟ್ಟು ಒಳಬಂದ ಮಯೂರಿಗೆ ಗಂಡನ ಮನೆಯವರು ಪ್ರೀತಿಯಿಂದ ನೋಡಿಕೊಂಡಿದ್ದರು. ವೈದೇಹಿಯವರು ತಾನು ಇಲ್ಲೇ ಇರ್ತೀನಿ, ಅಲ್ಲಿಗೆ ಬರುವುದಿಲ್ಲ ಎಂದು ಹೇಳಿದಾಗ ಮಯೂರಿ ವಿಕ್ರಮ್ ಜೊತೆ ಮಾತನಾಡಿದಳು. ವಿಕ್ರಮ್ ಅಪ್ಪ ಅಮ್ಮನನ್ನು ಒಪ್ಪಿಸಿ ಮನೆ ಅಳಿಯನಾಗಿ ಮಯೂರಿಯ ಮನೆಗೆ ಬಂದ. ಇಬ್ಬರ ಜೊತೆಯಾಗಿ ಕಂಪನಿಗೆ ಹೋಗಿ ಬರುತ್ತಿದ್ದರು. ವಿಕ್ರಮ್ ತನ್ನ ಹ್ಯಾಕಿಂಗ್ ಸ್ಕಿಲ್ ಅನ್ನು ಇನ್ನಷ್ಟು ಉತ್ತಮಪಡಿಸಿಕೊಂಡು ಯಾರಿಗಾದರೂ ಪಾಸ್ವರ್ಡ್ ನೆನಪಿಲ್ಲದೆ ಕೆಲವು ಮುಖ್ಯ ಫೈಲ್ಗಳು ಅಥವಾ ಇನ್ನಿತರ ಕೆಲಸಕ್ಕೆ ತೊಂದರೆಯಾಗಿ ಸಹಾಯ ಮಾಡುತ್ತಿದ್ದ. ಕೇವಲ ಒಳ್ಳೆಯ ಕೆಲಸಕ್ಕಾಗಿ ಮಾತ್ರ ಹ್ಯಾಕಿಂಗ್ ಸ್ಕಿಲ್ ಬಳಸಿಕೊಳ್ಳುತ್ತಿದ್ದ. ಇದರಿಂದಾಗಿ ಅವನಿಗೆ ಇನ್ನಷ್ಟು ಆಫರ್ಗಳು ಬಂದಿದ್ದವು. ಕೊನೆಯದಾಗಿ ತನ್ನದೇ ಆದ ಆರಂಭಿಸಿದ.
ಜಗಳ, ಮುನಿಸು, ಕೋಪ, ಪ್ರೀತಿ, ಕಾಳಜಿ ಎಲ್ಲದರ ನಡುವೆ ಮದುವೆಯಾದ ಒಂದು ವರ್ಷಕ್ಕೆ ಮಯೂರಿಗೆ ಅವಳಿ ಮಕ್ಕಳು ಹುಟ್ಟಿದ್ದವು. ತನ್ನ ಸಂಸಾರ ಇನ್ನಷ್ಟು ದೊಡ್ಡದಾದ ಖುಷಿಗೆ ವಿಕ್ರಮ್ ಕುಣಿದಾಡಿ ಬಿಟ್ಟಿದ್ದ. ಅತ್ತ ಲಾವಣ್ಯ ಹಾಗೂ ಅಜಿತ್ಗೆ ಗಂಡು ಮಗು ಜನಿಸಿದ್ದರೆ, ಆರ್ಯ ಹಾಗೂ ಸುಮತಿ ದಂಪತಿಗೆ ಮದುವೆಯಾಗಿ 2 ವರ್ಷಕ್ಕೆ ಹೆಣ್ಣು ಮಗು ಹುಟ್ಟಿತು. ತಮ್ಮ ಸಾಲು ಸಾಲು ಮೊಮ್ಮಕ್ಕಳ ನೋಡಿ ವರ್ಧನ್ನರು ಹಾಗೂ ಪರಿಮಳ ಅವರಿಗೆ ಹೇಳಲಾಗದಷ್ಟು ಖುಷಿ. ಮೊಮ್ಮಕ್ಕಳೊಂದಿಗೆ ತಾವು ಮಕ್ಕಳಾಗಿ ಆಟವಾಡುತ್ತಿದ್ದರು. ಎಲ್ಲರ ಜೀವನದಲ್ಲಿ ಖುಷಿ ಹರಡಿತು. ಮಕ್ಕಳು ನಿದ್ದೆ ಮಾಡಿದ ಬಳಿಕ ಹೊರಗಡೆ ಬಂದು ವಿಕ್ರಮ್ನ ಜೊತೆಗೆ ಕುಳಿತುಕೊಂಡ ಮಯೂರಿ ಪೂರ್ಣ ಚಂದಿರನ ನೋಡಿದಳು. ವಿಕ್ರಮ್, ನೀನ್ಯಾಕೆ ಲವ್ ವಿಷಯವನ್ನು ಡೈರೆಕ್ಟಾಗಿ ಹೇಳದೆ ಪತ್ರ ಬರೆದಿದ್ದು? ವರ್ಷಗಳ ಹಿಂದಿನ ಪ್ರಶ್ನೆಯನ್ನು ಮರಳಿ ಕೇಳಿದಳು ಮಯೂರಿ. ವಿಕ್ರಮ್ ಅವಳ ಹಸ್ತವನ್ನು ತನ್ನ ಹಸ್ತದೊಂದಿಗೆ ಬಂಧಿಸಿ, ಮಾತಿನಲ್ಲಿ ಹೇಳಲು ಧೈರ್ಯವಿಲ್ಲದನ್ನು ಪತ್ರದ ಮುಖಾಂತರ ನಿನ್ನೆದುರು ವ್ಯಕ್ತಪಡಿಸಿದ್ದೆ ಎಂದ. ಅದಕ್ಕವಳು ನಗುತ್ತಾ, ಓ, ಈ ಮಾತು ಕೇಳಿದರೆ ಒಂದು ಸಾಂಗ್ ನೆನಪಾಗುತ್ತೆ ಎಂದಾಗ ಯಾವ ಸಾಂಗ್ ಎಂದು ಕೇಳಿದ. ವಿಕ್ರಮ್ ಆ ಹಾಡನ್ನು ತನಗೆ ಬೇಕಾದ ಹಾಗೆ ತಿರುಗಿಸಿಕೊಂಡು ಹಾಡಿದವನು ಮಯೂರಿಯ ತುಟಿಗಳನ್ನು ಬಂಧಿಸಿದ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.